ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಸರ್ವರಿಗೂ ಶರಣು ಶರಣಾರ್ಥಿಗಳು.
ಎನ್ನ ತನು ನಿಮ್ಮ ಸೇವೆಯಲ್ಲಿ ಸವೆದು, ಎನ್ನ ಮನ ನಿಮ್ಮ ನೆನಹಿನಲ್ಲಿ ಸವೆದು, ಎನ್ನರಿವು ನಿಮ್ಮ ಗನದೊಳಗೆ ಸವೆದು, ಬಸವಪ್ರಿಯ ಕೂಡಲ ಚನ್ನ ಸಂಗಯ್ಯ ನಿಶ್ಚಲ ನಿಜೈಕ್ಯವಾಗಿ ನೀ ನಾನೆಂಬುದೇನಾಯ್ತೆಂದರಿಯನು. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ಆಪ್ತ ಕಾರ್ಯದರ್ಶಿಯವರಾದ ನಿಜಸುಖಿ ಹಡಪದ ಅಪ್ಪಣ್ಣನವರ ವಚನವನ್ನ ಸ್ಮರಿಸಿ ಶರಣು ವಿಶ್ವವಚನ ಫೌಂಡೇಶನ್ ಆಯೋಜನೆಯ ವಿಶ್ವವಚನ ರಸಪ್ರಶ್ನೆ ಥಟ್ ಅಂತ ಉತ್ತರಿಸಿ ಭಾಗ 105ರ ಕಾರ್ಯಕ್ರಮಕ್ಕೆ ಸರ್ವರಿಗೂ ಶರಣು ಸ್ವಾಗತ. ಬನ್ನಿ, ಪ್ರಶ್ನಾ ವಿಭಾಗಕ್ಕೆ ಹೋಗೋಣ. ಮೊದಲ ಪ್ರಶ್ನೆ: ಹಿಂದಣ ಕತೆಯ ಮುಂದೆ ಪೇಳುವ ಕಾವ್ಯವಲ್ಲ, ಮುಂದಣ ಕತೆಯ ನಿಂದು ಹೇಳುವ ನಾಟಕವಲ್ಲ, ಬಂದ ಶಬ್ದವ ಸಂದಿಲ್ಲ ದುಸುರುವೆನೆಂಬ ಅಭ್ಯಾಸಿಯಲ್ಲ. ಈ ವಚನವನ್ನು ಹೇಳಿದ ಶರಣರು ಯಾರು?
ಎರಡನೆಯ ಪ್ರಶ್ನೆ: ವಚನಕಾರರಿಗೆ ವ್ಯಾಕರಣ, ಛಂದಸ್ಸು, ಕಾವ್ಯ, ಕಥೆಯ ಬಂಧ ಮುಖ್ಯವಲ್ಲ. ಅವರ ವಚನಗಳು ವ್ಯಕ್ತಿಗತ ಅನುಭವದ ರಸಪಾಕ. ಅಲ್ಲಿ ಅನುಭವ ಮತ್ತು ಅನುಭಾವದ ಸಂಗಮವಿದೆ ಎಂದು ಹೇಳಿದವರು ಯಾರು?
ಮೂರನೇ ಪ್ರಶ್ನೆ: ಮರ್ತ್ಯರ ಮನದ ಮೈಲಿಗೆಯ ಕಳೆಯಲೆಂದು ಗೀತ ಮಾತೆಂಬ ಜ್ಯೋತಿಯ ಬೆಳಗಿಕೊಟ್ಟರು ಕೂಡಲ ಚನ್ನ ಸಂಗನ ಶರಣರು. ಈ ವಚನದ ಸಾಲು ಯಾವ ಶರಣರದು?
ನಾಲ್ಕನೆಯ ಪ್ರಶ್ನೆ: ಕೇಳಿರೆ ಕೇಳಿರೆ ಶಿವವಚನ, ಗುರುವಚನ ಪುರಾತರ ವಚನಾನುಭಾವ ಕೇಳಿ ಬದುಕಿರಯ್ಯ, ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ಈ ಸಾಲುಗಳನ್ನು ರಚಿಸಿದ ವಚನಕಾರರು ಯಾರು ಎಂದು ತಿಳಿಸುವಿರಾ?
ಕೊನೆಯ ಹಾಗೂ ಐದನೆಯ ಪ್ರಶ್ನೆ. ಬರಿಯ ಮಾತಿನಲ್ಲಿ ಬ್ರಹ್ಮವ ನುಡಿವ ಬ್ರಹ್ಮೇತಿಕಾರರ ಮೆಚ್ಚ ನೀ ಕಳಂಕ ಮಲ್ಲಿಕಾರ್ಜುನ. ಈ ವಚನವನ್ನು ರಚಿಸಿದ ವಚನಕಾರರು ಯಾರು?
ಐದು ಪ್ರಶ್ನೆಗಳನ್ನು ಆಲಿಸಿದ್ದೀರಲ್ಲವೇ? ಐದು ಪ್ರಶ್ನೆಗಳಿಗೆ ಥಟ್ಟಂತ ಉತ್ತರಿಸಿ ಬಹುಮಾನವನ್ನು ನಿಮ್ಮದಾಗಿಸಿಕೊಳ್ಳಿ. ಮುಂದಿನ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.